ಹತ್ತು ಗಂಟೆವರೆಗೂ ಲೈನಲ್ಲಿ ನಿಲ್ತಾ ಇದ್ವಿ ಆಡಿಷನ್ಗೋಸ್ಕರ.
ಹ್ಞೂ ಹ್ಞೂ
ಕೆಲವೊಂದು ಕಡೆ ಆಡಿಷನ್ ಸಕ್ಸಸ್ಫುಲ್ ಕೂಡ ಆಯಿತು. ಆದರೆ ಎರಡು ಮೂರು ದಿನ ಬಿಟ್ಟು ನೋಡಿದ್ರೆ ನನ್ನ ಹೆಸರು ಇರ್ತಾ ಇರಲಿಲ್ಲ, ಬೇರೆ ಹೆಸರು ರೀಪ್ಲೇಸ್ ಆಗಿರ್ತಿತ್ತು.
ಓಕೆ.
ಆ್ಯಂಡ್
ನಮಸ್ಕಾರ, ನಾನು ನವೀನ್. ಇದು first day first show Kannada. So Raktaksha team ನಮ್ಮ ಜೊತೆ ಇದೆ. ಸಿನಿಮಾದ ನಾಯಕ ಹಾಗೆಯೇ ನಿರ್ಮಾಪಕರಾದ rohit ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್.
ಸರ್ Raktaksha, ನೀವೇ ಹೀರೋ, ನೀವೇ ಪ್ರೊಡ್ಯೂಸರ್ ಆಗಿದ್ದೀರಾ. ಸೊ ಈ ಥರದೊಂದು ಸಿನಿಮಾ ಮಾಡಬೇಕಂತ ಅನಿಸಿದ್ದು ಯಾಕೆ, ಏನು, ಎಲ್ಲಿಂದ ಶುರು ಆಯ್ತು ಇದು?
ಸಿನಿಮಾ ರಂಗಕ್ಕೆ ಬರಬೇಕನ್ನೋದು ಶಾಲಾ ದಿನಗಳದ ಕನಸು. ಓಕೆ, ಹೌದು.
ಚಿಕ್ಕ ವಯಸ್ಸಿಂದನೂ ಇತ್ತು. ಹಾಂ
ಸೊ ನಾನೇ ನಿರ್ಮಾಣ ಮಾಡಬೇಕಂತ ತಲೆಗೆ ಬಂದಿರೋದು Raktaksha movie ಮೊದಲೇ.
ಹ್ಞೂ
ಯಾಕಂದರೆ ಶಾಲಾ ದಿನಗಳಿಂದ ಪ್ರಿಪ್ರೇಷನ್ ನಡೀತಾ ಇತ್ತು, ಥಿಯೇಟರ್ಸ್ ಆಯಿತು, ಎಲ್ಲ ಆಯಿತು, ಆಡಿಷನ್ಸು ಬಹಳಷ್ಟು ಕೊಟ್ವಿ.
ಹ್ಞೂ ಹ್ಞೂ
ಆದರೆ ಆದರೆ ಅಷ್ಟೊಂದು ಸಫಲತೆ ಸಿಗಲಿಲ್ಲ, ಆಪರ್ಚುನಿಟೀಸು ಸ್ವಲ್ಪ ಕಡಿಮೆನೇ ಅನ್ನಿಸ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವಾಗ ಒಂದು ತಲೆಗೆ ಯೋಚನೆ ಬಂತು, ಏನಂದರೆ when opportunities are not knocking your door, why can't you build a door ಅಂತಂದೇಳಿ ಒಂದು ಸೆಂಟೆನ್ಸ್ ಎಲ್ಲ ಓದಿದ್ದು ನೆನಪಾಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಿರ್ಮಾಣ ನಾನೇ ಮಾಡಬೇಕಾಯ್ತು ಸರ್.
ಓಕೆ, ಅದೇ ಈಗ ನೀವು ಹೇಳಿದ್ರಿ ಅಂದರೆ ಅವಕಾಶಕ್ಕೋಸ್ಕರ ಏನೇನು ಮಾಡಿದ್ರಿ ಸರ್ ನೀವು ಬಿಫೋರು, ನೀವು ಪ್ರೊಡ್ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವ್ಯಾವ ಡೋರ್ ತೊಟ್ಟಿದ್ರಿ, ಏನೇನು ಆಯಿತು, ಆಡಿಷನ್ಸ್ ಅಂತ ಹೇಳ್ತಾ ಇದ್ರಿ?
ಹ್ಞೂ ಬಹಳಷ್ಟು ಆಡಿಷನ್ಸ್ ಕೊಟ್ಟಿದ್ದೀನಿ ನಾನು ಸಿನಿಮಾ ರಂಗಕ್ಕೆ ಬರಬೇಕಂತಾನೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ಗಂಟೆವರೆಗೂ ಲೈನಲ್ಲಿ ನಿಲ್ತಾ ಇದ್ವಿ ಆಡಿಷನ್ಗೋಸ್ಕರ.
ಹ್ಞೂ ಹ್ಞೂ
ಕೆಲವೊಂದು ಕಡೆ ಆಡಿಷನ್ ಸಕ್ಸಸ್ಫುಲ್ ಕೂಡ ಆಯಿತು.
ಓಕೆ.
ಈವನ್ ನನಗೆ ರೇಟಿಂಗ್ಸು ಅವ್ರು ತೋರಿಸಿದ್ರು, ಅಷ್ಟು ಇಂಪ್ರೆಸ್ ಆಗಿದ್ರು ಆ್ಯಕ್ಟಿಂಗ್ನೆಲ್ಲ.
ಹ್ಞೂ
ಆದರೆ ಎರಡು ಮೂರು ದಿನ ಬಿಟ್ಟು ನೋಡಿದ್ರೆ ಅಲ್ಲಿ ನನ್ನ ಹೆಸರು ಇರ್ತಾ ಇರಲಿಲ್ಲ, ಬೇರೆ ಹೆಸರು ರೀಪ್ಲೇಸ್ ಆಗಿರ್ತಿತ್ತು.
ಓಕೆ.
ಆ್ಯಂಡ್ ಸೊ ಅವೆಲ್ಲ ಸ್ವಲ್ಪ ಹರ್ಟ್ ಆಯಿತು.
ಯಾಕಂತೆ ಅದು, ಏನು ರೀಸನು?
ರೀಸನ್ ನನಗೆ ಗೊತ್ತಿಲ್ಲ ಸರ್, ಅದು ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಞೂ
ನಮ್ಮ ಆ್ಯಸ್ ಅ ಆರ್ಟಿಸ್ಟ್ ಇದೊಂದು ನಾನು ಹೊಸಬನ ಆಗಿರೋದ್ರಿಂದ ಆ್ಯಂಡ್ ಇದೊಂದು ಒಂದು ಕೆಟ್ಟ ಒಂದು ಫೀಲ್ ಆಗ್ತಾಯಿತ್ತು. Because ಎಲ್ಲ ಕ್ವಾಲಿಟೀಸ್ ಇದ್ದರೂ ಈವನ್ ಆಡಿಷನ್ ಕ್ಲಿಯರ್ ಆದರೂ ಎರಡು ಮೂರು ದಿನ ಆದಮೇಲೆ ನೇಮ್ ಚೇಂಜ್ ಆಗ್ತಿದೆ ಅಂದಾಗ ಸ್ವಲ್ಪ ಭರವಸೆ ನಿಮಗೆ ಮೂಡಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ಕಷ್ಟ ಇದೆ. ಊಟ ನೀರೆಲ್ಲ ಬಿಟ್ಟು ಲೈನಲ್ಲಿ ನಿಂತಿರ್ತಿದ್ವಿ.
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಒಂದು ಐದು ನಿಮಿಷದ್ದು ಒಂದು ಐದು ಸೆಕೆಂಡು ಹತ್ತು ಸೆಕೆಂಡ್ ಸ್ಕ್ರೀನ್ ಪ್ರೆಸೆನ್ಸ್ಗೋಸ್ಕರನೂ ನಾನು ಲೈನಲ್ಲಿ ನಿಂತಿದ್ದೀನಿ. ಸೊ ಅದೆಲ್ಲ ಅನುಭವ ಇದೆ.
ಓಕೆ ಓಕೆ.
ಸೊ ಆ ನಿಟ್ಟಿನಲ್ಲಿ ಬಹಳ ಅವಕಾಶಗಳು ಹೀಗಾದಾಗ ನಾನೇ ಯಾಕೆ ಒಂದು ಅವಕಾಶ ಕ್ರಿಯೇಟ್ ಮಾಡಿ ಬೇರೆಯವ್ರಿಗೂ ಅವಕಾಶ ಕೊಡಬಾರ್ದು ಅನ್ನೋ ಒಂದು ಯೋಚನೆ ಬಂತು.
ಹ್ಞೂ ಹ್ಞೂ
ಅದು Raktakshaದಿಂದ ಶುರು ಆಗ್ತಿದೆ ಸರ್.
ಹ್ಞೂ ಹ್ಞೂ ಅದೇ ಪ್ರೊಡ್ಯೂಸರ್ ಆಗಬೇಕಂತಂದರೆ ಸರ್ ಅದು ಈಸಿ ಅಲ್ಲ.
ಹಾಂ, ಹೌದು
ಸೊ ನೀವೇ ನಿರ್ಮಾಣ ಮಾಡ್ಬೇಕಂತಂದರೆ ತುಂಬ ಈಸಿ ಅಲ್ಲ.
ಹೌದು
ಸೊ ನಿರ್ಮಾಣ ಮಾಡ್ಬೇಕಂತ ಅನ್ಕಂಡ್ರಿ, ಪ್ರೊಡ್ಯೂಸ್ ಮಾಡ್ಬೇಕಂತ ಅನ್ಕಂಡ್ರಿ, ಬರೀ ದುಡ್ಡಿದ್ರೇನು ಸಾಕಾಗಿಲ್ಲ, ಒಂದು ಟೀಮ್ ಬಿಲ್ಡ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಹೆಂಗೆ ಮಾಡಿದ್ರಿ ಅದನ್ನೆಲ್ಲ?
ಒಂದು ನನಗೆ ಒಂದು ಒಳ್ಳೆಯ ಸಪೋರ್ಟ್ ಏನಂತಂದರೆ, ನಾನು ಥಿಯೇಟರ್ಸ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಥಿಯೇಟರ್ಸಲ್ಲಿ ನಾವು ಬರೀ ಆ್ಯಕ್ಟಿಂಗ್ ಕಲಿಯಲ್ಲ, ನಮ್ಮ ಥಿಯೇಟರ್ ಎಸ್ಪೆಷಲಿ. ಸೊ ನಮ್ಮದ್ರಲ್ಲಿ ಹೆಂಗಿತ್ತಂದರೆ ಈವನ್ ಪ್ರೊಡಕ್ಷನ್ ನಾವು ಕಲಿತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾನು ಒಂದು ಶಾರ್ಟ್ ಮೂವಿ ಮಾಡ್ತೀನಿ, ಅದನ್ನು ನಾನೇ ಪ್ರೊಡ್ಯೂಸ್ ಮಾಡ್ತೀನಿ. ಸೇಮ್ ಸಿನಿ ಸಿನಿ ಒಂದು ಸಿನಿಮ್ಯಾಟಿಕ್ ಆಗಿಯೇ ತೊಗೊಂಡೋಗಿದ್ದೆ ಅದನ್ನು.
ಹ್ಞೂ ಹ್ಞೂ
ಸೊ ಆ ಒಂದು ಏನಿದೆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ಅದು ನನಗೆ ಹೆಲ್ಪ್ ಆಯಿತು.
ಹ್ಞೂ ಹ್ಞೂ
ಅದಾದಮೇಲೆ ನೀವು ಹೇಳ್ದಂಗೆ ಔಟ್ ಮೂವಿ ಆಯಿತು, ಥಿಯೇಟರ್ ಆಯಿತು, ಅದು ಬೇರೆಯೇ. ಈ ಕಡೆ ಸಿನಿಮಾ ಅಂತ ಬಂದಾಗ ಇದು ಸ್ವಲ್ಪ ಫುಲ್ ಫ್ಲೆಜ್ಡ್ ಆಗಿರುತ್ತೆ, ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಎಸ್ ರಿಸ್ಕ್ ದೊಡ್ಡದೇ ಇದೆ, ಬಟ್ ಆ ಪ್ರಿಪ್ರೇಷನ್ ಇರೋದ್ರಿಂದ ನಾಲೆಜ್ ಇತ್ತು.
ಹ್ಞೂ ಹ್ಞೂ
ಆದಮೇಲೆ ಒಂದು ತಂಡನ ಕಟ್ಕೊಂಡು ಆ ತಂಡನ ಲೀಡ್ ಮಾಡಿ ಸಿನಿಮಾ ಮುಗಿಸಿರೋದು.
ಹ್ಞೂ ಸೂಪರ್ ಸರ್. ಆ್ಯಕ್ಚುಲಿ ಅದೇ ಸಿನಿಮಾ ಗೆಲ್ಲುತ್ತೋ ಸೋಲುತ್ತೋ ಅದು ಸೆಕೆಂಡ್ರಿ.
ಹಾಂ
ಎಲ್ಲೋ ಆಡಿಷನಲ್ಲಿ ಆ ಥರದ್ದೆಲ್ಲ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದು ನೀವೇ ಸಿನಿಮಾ ಮಾಡಿದ್ರೆ ತುಂಬ ಮೆಚ್ಚುವಂಥ ವಿಷಯನೇ.
ಹಾಂ ಸರ್, ಹೌದು.
ಸೊ ಈ ಸಬ್ಜೆಕ್ಟ್ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ, ಡೈರೆಕ್ಟ್ರು ಹೆಂಗೆ ಸೆಲೆಕ್ಟ್ ಮಾಡಿದ್ರಿ, ಹೆಂಗಾಯ್ತು ಡೈರೆಕ್ಟ್ರು ನಿಮ್ಮದು ಕೊಲಾಬ್ರೇಷನ್ ಹೆಂಗಾಯಿತು?
ಓಕೆ, ಸೊ ನಾನು Raktaksha Raktaksha ಸ್ಟಾರ್ಟ್ ಆಗೋಕ್ಕೆ ಮೊದಲು ಇನ್ನೊಂದು ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸಿದ್ದೀನಿ.
ಹ್ಞೂ ಓಕೆ, ಯಾವ ಸಿನಿಮಾ ಸರ್ ಅದು?
ಅಲ್ಲಿ ಅದು ಹೆಸರನ್ನು ರಿವೀಲ್ ಮಾಡ್ತಾ ಇಲ್ಲ.
ಓಕೆ ಓಕೆ ಓಕೆ
ಸೊ ಸೊ ಅದರಲ್ಲಿ ನಮ್ಮ ಡೈರೆಕ್ಟರ್ ಏನಿದ್ದಾರೆ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ತುಂಬ ಹಾರ್ಡ್ ವರ್ಕಿಂಗ್ ಡೈರೆಕ್ಟರ್. ಸೊ ಅದನ್ನು ಹಾರ್ಡ್ ವರ್ಕ್ ನೋಡಿ ನಾವು ಒಂದು ಫ್ರೆಂಡ್ಶಿಪ್ ನಮ್ಮದು ಬಿಲ್ಡ್ ಆಗಿತ್ತು ಆವಾಗ ಆ ಸಿನಿ ಜರ್ನಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ Raktaksha ಅನ್ನೋ ಒಂದು ಕಾನ್ಸೆಪ್ಟ್ನ ಅವ್ರು ತೊಗೊಂಬಂದರು ನಮಗೆ. ಸರ್ ಹಿಂಗೆ ಒಂದು ಇದೆ ಆಪ್ಷನು, ನೀವು ಓಕೆ ಅಂದರೆ ಟ್ರೈ ಮಾಡ್ಬೋದು, because ನಿಮ್ಮದು ಮಲ್ಟಿ ಶೇಡ್ ಪ್ಲೇ ಆಗ್ತಾ ಇರೋದ್ರಿಂದ ನೀವು ಅದಕ್ಕೆ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತೀರಾ ಅಂತಂದೇಳಿ.
ಹ್ಞೂ ಹ್ಞೂ
ಸೊ ಸ್ವಲ್ಪ ಚಾಲೆಂಜಿಂಗ್ ರೋಲ್ ಇದು. ಸಿನಿಮಾ ನೋಡಿದಾದ್ಮೇಲೆ ಪ್ರೇಕ್ಷಕರು ಇದನ್ನು ಡೆಫಿನೆಟ್ಲಿ ಇದನ್ನು ಅಗ್ರಿ ಆಗ್ತಾರೆ.
ಹ್ಞೂ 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 ಹ್ಞೂ
ತುಂಬ ಚಾಲೆಂಜಿಂಗ್ ರೋಲ್. ಅದಂದರೆ ಆ ಒಂದು ಕೊಲ್ಯಾಬ್ರೇಷನ್ ಇದೆ, ಅಲ್ಲಿಂದ ನಾವು ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹ್ಞೂ
ಅವ್ರು ನನಗೂ ಒಂದು ನನ್ನ ಕ್ರಿಯೇಟಿವಿಟಿಗೂ ಕೆಲವೊಂದು ಸ್ಪೇಸ್ ಅವರು ಕೊಟ್ಟರು. ಸೊ ಅದರಿಂದ ಒಂದು ಒಳ್ಳೆ ಸಿನಿಮಾ ರೆಡಿ ಆಗಿದೆ ಸರ್.
ಹ್ಞೂ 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 ಸೊ ಈಗ ಏನು ಯಾಕೆ ಟೈಟಲ್ Raktaksha ಅಂತ? ನಾನು ಟ್ರೈಲರಲ್ಲಿ ನೋಡಿದಾಗ್ಲೂ ತುಂಬ ಕಡೆ ರಕ್ತ ಬರುತ್ತೆ, ಅದಕ್ಕೆ ರಕ್ತಾಕ್ಷನ?
ಹಾಂ ಹಾಂ
ಏನು Raktaksha?
ಇಲ್ಲ, ಅದು ರಕ್ತಾಕ್ಷದ ಮೀನಿಂಗೇ ಆ ಟೈಟಲಲ್ಲಿದೆ.
ಹ್ಞೂ
ನೀವು ರಕ್ತಾಕ್ಷನ ಬಿಡಿಸಿದರೆ ರಕ್ತ ಪ್ಲಸ್ ಅಕ್ಷ ಅಥವಾ ಅಕ್ಷಿ ಅಂತ ಬರುತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನಾವು ವಿಜುವಲೈಸೇಷನ್ ಮಾಡಿಕೊಂಡ್ರೆ, ಈಗ ಅಕ್ಷಿ ಕಣ್ಣು, ಅದರ ಕಣ್ಣಲ್ಲಿ ಬ್ಲಡ್ ಅಂತ ಅಂದ್ಕೊಳ್ಳಿ.
ಹೌದು. ಹ್ಞೂ
ಅಂದಾಗ ಒಬ್ಬ ಯುವಕನ್ನ ನೀವು ಇಮ್ಯಾಜಿನ್ ಮಾಡಿಕೊಂಡ್ರೆ ನಿಮ್ಗೇನಂತ ಅರ್ಥ ಕೊಡುತ್ತೆ, ಒಂದು ರೇ ಸೇಡು ಅಥವಾ ರಿವೆಂಜ್ ಅನ್ನೋ ಒಂದು ಅರ್ಥ ಬರುತ್ತೆ.
ಹ್ಞೂ ಹ್ಞೂ
ಸೊ ರಕ್ತಾಕ್ಷದ್ದು ಆ ಒಂದು ವಿಜುವಲೈಸೇಷನ್ ಮೇಲೆ ನಾವು ಟೈಟಲ್ನ ರೆಡಿ ಮಾಡಿರೋದು.
ಹ್ಞೂ ಹ್ಞೂ
ಮತ್ತು ಕತೆ ಕೂಡ ನಮ್ಮದು ರಿವೆಂಜ್ ಬೇಸ್ಡ್ ಡ್ರಾಮಾ.
ಹ್ಞೂ ಹ್ಞೂ
ಸೊ ಅದರಿಂದ ನಾವು ಈ ಟೈಟಲ್ನ ಸೆಲೆಕ್ಟ್ ಮಾಡಿದ್ವಿ.
ಹ್ಞೂ Raktaksha ಅದೇನಾದರೂ ಪುರಾಣದಲ್ಲಾಗಿರ್ಬೋದು, ಹಿಂದೆ ಇತಿಹಾಸದಲ್ಲಿ ಏನಾದರೂ ಆ ಹೆಸರು ಇದೆಯಾ?
ಹ್ಞೂ ಹಾಂ
ಅಂದರೆ ರಾಕ್ಷಸನ ಹೆಸರು ಅದು ಹೆಂಗೇನು?
ಹೌದು, ರಕ್ತಾಕ್ಷನ ಹೆಸರು ಬರುತ್ತೆ, ಪುರಾಣಗಳಲ್ಲಿ ಬರುತ್ತೆ, ನೀವು ಸರಿಯಾಗಿ ಪಾಯಿಂಟ್ ಮಾಡಿದ್ರಿ.
ಹ್ಞೂ
ಆದರೆ ಅದಕ್ಕೆ ನಮ್ಮ ಒಂದು ಸ್ಟೋರಿ ಲೈನ್ಗೆ ಆಯಿತು, ನಮ್ಮ ಸಿನಿಮಾಕ್ಕಾಯ್ತು ಸಂಬಂಧ ಇಲ್ಲ ಸರ್.
ಹೌದು. ಹ್ಞೂ ಹ್ಞೂ
ನಾವು ಹೇಳ್ದಂಗೆ ಟೈಟಲ್ನ ನಾವು ಒಂದು ಕಥೆಯ ಅನುಗುಣವಾಗಿ ಅದನ್ನು ನಾವು ಸೆಲೆಕ್ಟ್ ಮಾಡಿರೋದು.
ಹ್ಞೂ ಹ್ಞೂ ಸೊ ಬೇರೆ ಈಗ ಕಲಾವಿದರನ್ನ ಸೆಲೆಕ್ಟ್ ಮಾಡಿದ್ದಿಲ್ಲ ಹೇಗೆ?
ಹಾಂ
ದೊಡ್ಡ ದೊಡ್ಡವರು ಪ್ರಮೋದ್ ಶೆಟ್ಟಿ ಸರ್ ಇದ್ದಾರೆ, ಅರ್ಚನಾ ಕೊಟ್ಟಿಗೆ ಇದ್ದಾರೆ, ಆ ಥರ ಎಲ್ಲರೂ ಹಾಕ್ಕೊಂಡು ಸಿನಿಮಾ ಮಾಡಿದ್ದು ತಂಡ ಹೆಂಗೆ ಕ್ರಿಯೇಟ್ ಆಯಿತು?
ಹೌದು.
ಅಂದರೆ ನಾವು ಯಾವಾಗ ಕ್ಯಾರೆಕ್ಟರ್ಸ್ನ ಬಿಲ್ಡ್ ಮಾಡ್ತಾ ಇದ್ವಿ, ಈ ಈ ಕ್ಯಾರೆಕ್ಟರ್ ಯಾರು ಸೂಟ್ ಆಗ್ತಾರೆ ಅಂತ ಅದ್ರ ಮೇಲೆ ಬಹಳನೇ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಅದನ್ನು ನೋಡೋಕ್ಕೆ.
ಹ್ಞೂ
ಯಾಕಂದರೆ ಕೆಲವೊಂದು ಕ್ಯಾರೆಕ್ಟರ್ ಕೆಲವೊಬ್ಬರೇ ಮಾಡಬಲ್ಲರು ಅಂತ ಒಂದು ಇದು ಯೋಚನೆ ಬಂದಿತ್ತು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಪ್ರಮೋದ್ ಶೆಟ್ಟಿ ಸರ್ ಇದರಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಹೇಳ್ದಂಗೆ ಅರ್ಚನಾ ಕೊಟ್ಟಿಗೆ ಆಯಿತು, ರೂಪಾ ರಾಯಪ್ಪ ಮತ್ತು ರಚನಾ ದಶರಥ್ ಅವರು ವಿವಿಧ ಒಂದು ಕ್ಯಾರೆಕ್ಟರಲ್ಲಿ ಕಾಣಿಸ್ಕೊತಾರೆ ಇದರಲ್ಲಿ.
ಹ್ಞೂ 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 ಹ್ಞೂ
ಎಲ್ಲರೂ ಅಂದರೆ ವಿಶೇಷತೆ ಏನಂದರೆ ಎಲ್ಲದು ಒಂದು ಡಬಲ್ ಶೇಡ್ ಪ್ಲೇ ಆಗುತ್ತೆ each and every character.
ಹ್ಞೂ ಹ್ಞೂ ಹ್ಞೂ
So ಅದೇ ಒಂದು ನಮ್ಮ ಕಥೆಯನ್ನು ಒಂದು ರೋಮಾಂಚನಕಾರಿಯಾಗಿ ತೊಗೊಂಡೋಗೋದು.
ಹ್ಞೂ ಈ ಸಿನಿಮಾದ ಇವೆಂಟಿಗಾಗಲಿ ಇಂಟರ್ವ್ಯೂಗಾಗಲಿ ಅವ್ರು ಬರ್ತಾರಾ ಅಥವಾ ಪ್ರಮೋಷನ್ಗೆಲ್ಲ ಹೆಂಗೆ ಸಪೋರ್ಟ್ ಇದೆಯಾ ಅವ್ರದ್ದು ಹೇಗೆ? ನೀವು ಒಬ್ಬರೇ ಕೂತಿದ್ದೀರಿ ಇಂಟರ್ವ್ಯೂ ಅದಕ್ಕೆ.
ಅದನ್ನು ನೀವೇ ಆನ್ಸರ್ ಮಾಡಿಬಿಟ್ರಿ. ಕೆಲವೊಂದು ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ವಿ ನಾವು, ಸ್ವಲ್ಪ ಬ್ಯುಸಿಯಾಗಿದ್ದರು ನಮಗೂ ಅನ್ ಅನಿಸುತ್ತೆ, ಯಾಕಂದರೆ ಆರ್ಟಿಸ್ಟು ಬೇರೆ ಬೇರೆ ಮೂವಿ ಕಮಿಟ್ಮೆಂಟ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಕೆಲವೊಂದು ಟೈಮಲ್ಲಿ ಅರ್ಥ ಮಾಡ್ಕೊಂಡಿದ್ವಿ. But end moment cinema release ಅಂದಾಗ ಎಲ್ಲರೂ ಸಪೋರ್ಟ್ ಕೊಡಬೇಕು ಅಂತಂದೇಳಿ ನನ್ನ ಭಾವನೆ.
ಹ್ಞೂ
ಇದು ನಾನು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿರ್ತಾ ಇದ್ದೀನಿ, ಆ್ಯಕ್ಟರ್ ಆಗಿ ನಾನು ಕೂಡ ಬೇರೆ ಸಿನಿಮಾಗೆ ನಾನು ಅದೇ ಒಂದು ನನ್ನ ಒಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟೆ ಕೊಡಬೇಕು.
ಹ್ಞೂ
ಸೊ ಅದು ನಮ್ಮಲ್ಲಿ ಸ್ವಲ್ಪ ಕಂಡಿಲ್ಲ, ಬೇಜಾರಿದೆ, ಅದಕ್ಕೆ ಸ್ವಲ್ಪ ಬೇಜಾರಿದೆ.
ಹ್ಞೂ
ಯಾಕಂದರೆ ಎಲ್ಲರೂ ಒಂದು ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್, ಸೊ ಸಪೋರ್ಟ್ ಕೊಟ್ಟರೆ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಒಂದು ಸಿನಿಮಾ ನಿರ್ಮಾಣ ಮಾಡೋದು, ಅದನ್ನು ರಿಲೀಸ್ ಮಾಡೋಕ್ಕೆ ತೊಗೊಂಡು ಹೋಗೋದು ಎಷ್ಟು ಕಷ್ಟದ ಕೆಲಸ ಅಂತ ಎಲ್ಲರಿಗೂ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಈ ಚಿಕ್ಕ ವಯಸ್ಸಲ್ಲಿ ನಾನು ಅದನ್ನು ಎತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಹಳಷ್ಟು ಅಪ್ರೋಚು ಮಾಡಿದ್ದೀವಿ, ಏನೋ ಕಾರಣಾಂತರಗಳಿಂದ ಬಂದಿಲ್ಲ ಸರ್.
ಎಷ್ಟು ವರ್ಷ ನಿಮಗೀಗ?
ನನಗೆ ಇಪ್ಪತ್ತೇಳು ವರ್ಷ ಸರ್.
ಇಪ್ಪತ್ತೇಳು ವರ್ಷಕ್ಕೆ ಡೈ ಪ್ರೊಡ್ಯೂಸು ಮಾಡಿಬಿಟ್ರಿ, ಡೈರೆಕ್ಷ ಇದು ಆ್ಯಕ್ಟು ಮಾಡಿ ಪ್ರೊಡ್ಯೂಸು ಮಾಡಿದ್ದೀರಾ.
ಹಾಂ, ಹೌದು ಹೌದು ಹೌದು.
ಸರ್, ಪ್ರೊಡ್ಯೂಸ್ ಮಾಡಬೇಕಂದ್ರೆ ಮೇಯ್ನ್ ಬೇಕಾಗಿರೋದು ನಮಗೆ ಪ್ರೊಡ್ಯೂಸರ್ಗೆ ಹಣ ಬೇಕು.
ಹ್ಞೂ ಹ್ಞೂ
ಸೊ ಹೆಂಗೆ ಒಂದು ಸಿನಿಮಾ ಮಾಡಬೇಕಂದ್ರೆ ಎಷ್ಟು ಬಜೆಟ್ ಆಯಿತು, ಹೆಂಗೆ ಅದನ್ನ ಇದು ಮಾಡಿದ್ರಿ ಅಂತ?
ಓಕೆ. ಸೊ ನಿಜ ಸರ್, ನಾನು ಇನ್ನೊಂದೇನು ಹೇಳ್ಬೇಕಂದ್ರೆ ನಾನು ಆಫೀಸಲ್ಲಿ ಕೂಡ ಪ್ರೊಡ್ಯೂಸರ್ ಅಲ್ಲ, ನಾನು ಟೆಕ್ನಿಕಲ್ ಪ್ರೊಡ್ಯೂಸರ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಆ್ಯಂಡ್ ನಂದೇನಂದರೆ I T background ಇತ್ತು.
ಹ್ಞೂ
ನಾನು ಇದರಲ್ಲಿ ಈವನ್ ನಮ್ಮ ಫ್ಯಾಮಿಲಿನೂ ಇನ್ವಾಲ್ವ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
because ಏನಂದರೆ ಇದು ನನ್ನ ಕನಸು, ನನ್ನ ಹೋರಾಟ, ನಾನು ಕಂಡಿದ್ದ ಕನಸು.
ಹ್ಞೂ
ಸೊ ಅದನ್ನು ಪ್ರೂವ್ ಮಾಡಿದಾದಮೇಲೆ ನಮ್ಮ ಮನೇಲಿ ಹೇಳೋಣ ಅಂತಂದೇಳಿ ನಾನು ಯೋಚನೆ ಮಾಡಿದೆ.
ಹ್ಞೂ
ಸೊ ಹಂಗಾಗಿ ಇದು ಕಂಪ್ಲೀಟಾಗಿ ನಾನೇ ಒಬ್ಬನೇ ಪ್ರೊಡ್ಯೂಸ್ ಮಾಡಿರೋದು.
ಹ್ಞೂ
ನಾನು ವರ್ಕ್ ಮಾಡಿದ್ದೀನಿ, ಬಹಳಷ್ಟು ಬಿಸ್ನೆಸ್ ಟ್ರಾವೆಲ್ಸ್ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ
ಇಂಜಿನಿಯರಿಂಗ್ ಆದ ತಕ್ಷಣ ನನ್ನ ಮನೇಲಿ ಕೂತಿಲ್ಲ, because ನನಗೆ ಗೊತ್ತಿತ್ತು ಒಂದಲ್ಲ ಒಂದಿನ ನನಗೆ ಈ ಟೈಮ್ ಬರುತ್ತೆ, ಆ ಟೈಮಲ್ಲಿ ನಾನು ರೆಡಿಯಾಗಿರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಟೈಮಲ್ಲಿ ನಾನು ಫೈಟ್ಸ್ ಕಲಿಯೋದಾಯಿತು, ಎಮ್ ಎಮ್ ಎ ಕಲ್ತಿದ್ದೀನಿ ನಾನು, ಮಿಕ್ಸ್ ಮಾರ್ಷಲ್ ಆರ್ಟ್ಸ್.
ಹ್ಞೂ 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 ಓಕೆ.
ಮತ್ತು ನಾನು ಕನಸು ಕಂಡಾಗ ನಲ್ವತ್ತೆಂಟು ಕೆ ಜಿ ವೇಟ್, ಸ್ವಲ್ಪ ಬಾಡಿನೂ ಡೆವಲಪ್ ಮಾಡಬೇಕಾಯ್ತು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ತಕ್ಕಂಗೆ ಡಯಟ್ ಅದೆಲ್ಲ. ಸೊ ಒಂದು ಒಳ್ಳೆ ಪ್ರಿಪ್ರೇಷನಿಂದ ಇಲ್ಲಿಗೆ ಬಂದಿರೋ ಸರ್.
ಹ್ಞೂ ಹ್ಞೂ ಸೊ ಹೆಂಗ್ ಒಂದು ಸಿನಿಮಾ ಮಾಡಿ ಮುಗಿಸಿದ ಮೇಲೆ ಈಗ ಹೆಂಗಿದೆ ಫೀಲಿಂಗ್ ಅಂತ? ಅಂದರೆ ದೊಡ್ಡ ಚಾಲೆಂಜ್ ತೊಗೊಂಡ್ರಿ, ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ರಿ, ಸೊ ಹೆಂಗಿದೆ ಫೀಲಿಂಗ್ ಇವಾಗ?
ಸರ್, ಅದು ನಾನು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗ್ತಿಲ್ಲ.
ಏನೇನು ಕಲಿಸ್ತು ಅಂದರೆ ಈ ಸಿನಿಮಾ ಏನೇನು ಕಲಿಸ್ತು ನಿಮಗೆ ಅಂತ?
ಹಾಂ, ಬಹಳನೇ ಕಲಿಸ್ತು ಸರ್ ಪಾಠ.
ಹ್ಞೂ
ಯಾಕಂದರೆ ನಾವೇನು ಸಿನಿಮಾ ಮಾಡಬೇಕು ಅಂತ ಅಂದ್ಕೊತೀವಿ, ಬಟ್ ಹೋಗ್ತಾ ಹೋಗ್ತಾ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ, ರೆಸ್ಟ್ ಇರಲ್ಲ, ಬಹಳಷ್ಟು ತ್ಯಾಗಗಳನ್ನು ಮಾಡಬೇಕಾಗತ್ತೆ.
ಹೌದು. ಹ್ಞೂ
ಈಗ ನೋಡಿ, ಮನೆ ಇಲ್ಲೇ ಕರ್ನಾಟಕದಲ್ಲೇ ನಂದು ತಂದೆ ತಾಯಿ ಇರ್ತಾರೆ, ಅವ್ರನ್ನ ಭೇಟಿ ಆಗೋದೇ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ನೀವು ಎಲ್ಲಿ ಎಲ್ಲಿ ಅವರು ಬೇಸಿಕಲಿ?
ಸೊ ಆ ಟೈಪ್ದೆಲ್ಲ ತ್ಯಾಗಗಳು. ಹಾಂ, ಉತ್ತರ ಕರ್ನಾಟಕದ ಮುದ್ಗಲ್ ಅಂತ ಒಂದು ಹಳ್ಳಿ, ತಂದೆ ತಾಯಿ ಅಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಎಷ್ಟು ಕೆಲಸಗಳು, ಎಷ್ಟು ಒತ್ತಡ ಅಂತಂದರೆ ಈವನ್ ನಾವು ಹೋಗಿ ಮೀಟ್ ಆಗೋಕ್ಕೂ ಆಗ್ತಾಯಿಲ್ಲ, ಆ ಟೈಪ್ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದಲ್ಲದೆ ಏನಂದರೆ ಲೈಫ್ ಅನ್ನೋದು ಬಹಳ ಪಾಠಗಳನ್ನ ನನಗೆ ಆಗಲೇ ಕಲಿಸ್ಬಿಟ್ಟಿತ್ತು ಕಾಲೇಜ್ ಸ್ಕೂಲ್ ಡೇಸಿಂದಲೇ.
ಹ್ಞೂ
ಸೊ ಇದೇನು ಹೊಸ ಪಾಠ ಆಗಿರಲಿಲ್ಲ, ಆದರೆ ಒತ್ತಡ ಇವಾಗಲೂ ಇದೆ. ಇವಾಗ ಇವಾಗಿನ ಫೀಲಿಂಗ್ ನನಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ.
ಹ್ಞೂ
ಯಾಕಂದರೆ ನಾನು ಕಂಡಿದ್ದ ಕನಸು ಸ್ಕ್ರೀನ್ ಮೇಲೆ ಬರಬೇಕು ಅಂತಂದೇಳಿ ಕಂಡಿದ್ದೆ, ಆದರೆ ಅದನ್ನು ನಿರ್ಮಾಣ ಮಾಡಿ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಇಪ್ಪತ್ತಾರಕ್ಕೆ ಅದು ರಿಲೀಸ್ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಒಂಥರ ಭಯನೂ ಇದೆ, ಎಕ್ಸೈಟ್ಮೆಂಟ್ ಇದೆ, ಖುಷಿ ಇದೆ.
ಹ್ಞೂ ಹ್ಞೂ
ಸೊ ಎಲ್ಲ ಮಿಕ್ಸ್ ಫೀಲಿಂಗ್ಸ್ ಇದೆ ಸರ್.
ಹ್ಞೂ ಶೂಟಿಂಗ್ ಎಲ್ಲ ಹೆಂಗೆ ಮಾಡಿದ್ರಿ, ಏನು ಎತ್ತ, ಹೆಂಗೆ ಹೆಂಗೆ ಆಯಿತು, ಎಲ್ಲ ಆರಾಮಾಗಿ ನಡೆದೋಯ್ತು ಶೂಟಿಂಗ್ ಎಲ್ಲ ಹೆಂಗೆ?
ಹಾಂ, ಇದು ತುಂಬ ಚೆನ್ನಾಗಾಯಿತು ಶೂಟ್.
ಹ್ಞೂ
ಯಾಕಂದರೆ ನಾವು ಪ್ಲಾನಿಂಗ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ವಿ, ಆಯಿತಾ. ಸೊ ಅದಕ್ಕೋಸ್ಕರ ಶೂಟ್ ಈ ಈ ಸಿನಿಮಾ ಶೂಟ್ಗಂತಾನೆ ನಾವು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಹಿಂದಿನಿಂದನೇ ಪ್ರಿಪ್ರೇಷನ್ ನಡೆದಿದೆ, ಬರೀ ಶೂಟ್ ಪ್ಲಾನಿಂಗ್ಗೆ ಡಿಸ್ಕಷನ್ ಅದು ಹಿಂದೆನೇ ನಡೆದೋಗಿತ್ತು.
ಹ್ಞೂ
ಸೊ ಆ ಏನು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅದ್ರ ಅಕಾರ್ಡಿಂಗೇ ನಡ್ಕೊಂಡು ಹೋಗಿದ್ವಿ ನಾವು.
ಹ್ಞೂ
ಮತ್ತೇನೆಂದರೆ ಯಾವಾಗ ನೀವು ಸರಿಯಾಗಿ ಪ್ಲ್ಯಾನ್ ಮಾಡ್ತೀವೋ ಆವಾಗ ಗೊಂದಲಗಳು ಕಡಿಮೆ ಆಗ್ತವೆ, ಪ್ರಾಬ್ಲಮ್ಸ್ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ಸ್ ಡೆಫಿನೆಟ್ಲಿ ಎವ್ರಿ ಡೇ ಬರುತ್ತೆ, ಆದರೆ ಕಡಿಮೆ ಬರುತ್ತೆ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾವು ಬಹಳ ಒಂದು ಯೋಚನೆ ಮಾಡಿನೇ ಈ ಸ್ಟೆಪ್ ಇಟ್ಟಿದ್ದು.
ಹ್ಞೂ
ಎಲ್ಲ ನಾನು ನನ್ನ ಥಿಯೇಟರ್ ಸ್ಕೂಲ್ಗೆ ನಾನು ಒಂದು ನಾನು ಧನ್ಯವಾದ ತಿಳಿಸ್ಬೇಕು, ಯಾಕಂದರೆ ಎಲ್ಲ ಕಲ್ತಿದ್ದು ಅಲ್ಲಿಂದ. ಸೊ ಅದು ಒಂದು ತುಂಬಾ ನನಗೆ ಸಹಾಯ ಮಾಡ್ತು ಇಲ್ಲಿ.
ಹ್ಞೂ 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 ಸೊ ಆ್ಯಕ್ಚುಲಿ ನನಗೀಗ ಆ ಟ್ರೈಲರ್ನ ನೋಡಿದಾಗ್ಲೂ ಕ್ಯಾರೆಕ್ಟರ್ ಸರಿಯಾಗಿ ಅರ್ಥ ಆಗಲಿಲ್ಲ.
ಹಾಂ ಹಾಂ
ಸೊ ಅವನು ಒಬ್ಬ ರಾಕ್ಷಸನ ಥರ ಆಡ್ತಾ ಇರ್ತಾನೆ.
ಹಾಂ
ಸೊ ಏನು ಎತ್ತ, ಏನು ಅವನ ಕ್ಯಾರೆಕ್ಟರ್ ಏನು, ಯಾಕೆ ಹಂಗೆ ಆಡ್ತಾ ಇರ್ತಾನೆ, ಏನು?
ಸೊ ಇದನ್ನು ನೀವು ಥಿಯೇಟ್ರಲ್ಲೇ ನೋಡಬೇಕು, ಯಾಕಂದರೆ ಅದು ಅದೇ ಸಿನಿಮಾದ ಒಂದು ಮೇನ್ ಎಳೆ.
ಹ್ಞೂ ಹ್ಞೂ
ಆ್ಯಂಡ್ ಆ ಕ್ಯಾರೆಕ್ಟರ್ ಕೊನೆವರೆಗೂ ರಿವೀಲ್ ಆಗಲ್ಲ.
ಹ್ಞೂ ಹ್ಞೂ
ಅದೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿ ನಾವು ಇದನ್ನು ಬಿಲ್ಡ್ ಮಾಡಿದ್ದೀವಿ.
ಹ್ಞೂ
ನೀವು ನೀವು ಟ್ರೇಲರಲ್ಲಿ ನೋಡಿದಾಗ ಈಗ ಏನು ಹೇಳಿದ್ರಿ, ಮಲ್ಟಿ ಶೇಡ್ ಪ್ಲೇ ಆಗುತ್ತೆ.
ಹ್ಞೂ ಹ್ಞೂ
ನಂದೊಂದೇ ಕ್ಯಾರೆಕ್ಟರ್ ಅಲ್ಲ, ಎಲ್ಲ ಕ್ಯಾರೆಕ್ಟರು ಮಲ್ಟಿ ಶೇಡ್ ಪ್ಲೇ ಆಗುತ್ತೆ.
ಎಲ್ಲದೂ ಹಂಗೆ ಇರುತ್ತೆ.
ಎಸ್, ಹಂಗಿರೋದ್ರಿಂದ ಏನಂದರೆ ಸ್ವಲ್ಪ ಮಜಾ ಜಾಸ್ತಿನಿದೆ.
ಓಕೆ. ಹ್ಞೂ
ಸೊ ಕ್ಯಾರೆಕ್ಟರ್ ಏನು, ಎಂತ, ಏನಾಗುತ್ತೆ, ಅವ್ನು ಯಾರು ಅನ್ನೋದು ಕೊನೆಗೆ ರಿವೀಲ್ ಆಗೋದು ಸಿನಿಮಾದಲ್ಲಿ.
ಹ್ಞೂ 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 ಇಲ್ಲಿ ಒಂದು ಬ್ಲೆಂಡ್ ಥರ ಕಾಣಿಸ್ತು ಸರ್, ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಜೊತೆಗೆ ಆ್ಯಕ್ಷನ್ನು ಬ್ಲೆಂಡ್ ಮಾಡಿದ್ದೀರಾ.
ಅದನ್ನು ಅಲ್ಲೇ ನೋಡಿ ಎಂಜಾಯ್ ಮಾಡಿದರೆ ಚೆನ್ನಾಗಿರುತ್ತೆ. ಹಾಂ,
ಸೊ ಅದೇ ಹಾಕಿ ಅಂದರೆ ನಿಮ್ಮ ಡೆಬ್ಯೂ ಸಿನಿಮಾ ಅಂತ ಆ್ಯಕ್ಷನ್ ಹಾಕಿದ ಅಥವಾ ಸಿನಿಮಾಗೆ ಬೇಕು ಅಂತ ಹಾಕಿದ್ದ ಹೆಂಗೆ?
ಇಲ್ಲ, ಏನಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆಗೆ ಎಂಡ್ ಕರೆಕ್ಟಾಗಿರಬೇಕು.
ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಏನಂತಂದರೆ ಏನು ಈ ಸ್ಟೋರಿ ಏನು ಎಳೆ ಇದೆಯಲ್ಲ, ಅದಕ್ಕೆ ಆ ಆ್ಯಕ್ಷನ್ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಪ್ರಮೋದ್ ಶೆಟ್ಟಿ ಸರ್ ಇದ್ದಾರೆ ಅಂದಮೇಲೆ ಆ್ಯಕ್ಷನ್ ಇಲ್ಲ ಅಂದರೆ ಹೆಂಗೆ ಸರ್?
ಹಾಂ
ಸೊ ಇದು ನಾವು ಎಕ್ಸ್ಟ್ರಾ ಹಾಕಿದ್ದೇನಿಲ್ಲ, ಕತೆಗೆ ಅನುಗುಣವಾಗಿಯೇ ಎಲ್ಲದಿದೆ. ಸೊ ಒಂದು ಒಳ್ಳೆ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಸರ್ದು ನಮ್ಮದು.
ಹ್ಞೂ ಹ್ಞೂ
ಸೊ ಅದನ್ನು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಜನ ಅಂತಂದೇಳಿ.
ಹ್ಞೂ ಸೊ ಮೊದಲನೇ ಸಿನಿಮಾದಲ್ಲೇ ನಾಲ್ಕು ನಾಲ್ಕು ಜನ ಹೀರೋಯಿನ್ಸ್ ಜೊತೆ ಕಾಣಿಸ್ಕೊಂಡಿದ್ದೀರಾ.
ಹಾಂ,
ಸೊ ಹೆಂಗಿತ್ತದು ಅಂತ ಹೀರೋಯಿನ್ಸ್ ಬಗ್ಗೆ?
ಸೊ ಹೆಂಗಿದೆ ಅಂದರೆ ಇದೆಲ್ಲ ಫೀಮೇಲ್ ಕ್ಯಾರೆಕ್ಟರ್ಸ್ ಆ್ಯಕ್ಚುಲಿ ಲೀಡ್ ಕ್ಯಾರೆಕ್ಟರಾಗಿ ಪ್ಲೇ ಆಗುತ್ತೆ.
ನಾಲ್ಕು ಲೀಡ್ ಥರನೇ ಬರುತ್ತೆ.
ನಾಲ್ಕು ಲೀಡ್ ಥರನೇ ಬರುತ್ತೆ.
ಓಕೆ.
ಡಿಫ್ರೆಂಟ್ ಸ್ಟೋರೀಸ್ ಇದೆ ಒಬ್ಬೊಬ್ರದ್ದು, ಆ್ಯಂಡ್ ಬಟ್ ಎಲ್ಲದು ಕನೆಕ್ಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಎಲ್ಲೂ ಸಪ್ರೇಟ್ ಸ್ಟೋರಿ ಇಲ್ಲ, ಎಲ್ಲದೂ ಕನೆಕ್ಟ್ ಆಗಿರುತ್ತೆ. ಅದೇ ಒಂದು ಮಜಾ, ಅದು ಹೆಂಗೆ ಅವ್ರು ಕನೆಕ್ಟ್ ಆಗಿದ್ದಾರೆ ಆ್ಯಂಡ್ ಯಾಕೆ ಇವರು ಈ ಕ್ಯಾರೆಕ್ಟರ್ಗೆ Raktaksha ಇದೇನು rohit ಅನ್ನೋ ಕ್ಯಾರೆಕ್ಟರ್ ಅಲ್ಲಿ ಪ್ಲೇ ಆಗಿರೋದು, rohit ಹೆಂಗೆ ಇವರು ಕನೆಕ್ಟ್ ಆಗಿರ್ತಾರೆ ಅನ್ನೋದೇ ಒಂದು ಒಂದು ಮಜಾ ಅಂತ ನಾನು ಹೇಳ್ಬೋದು.
ಹ್ಞೂ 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 ಸೊ ಡೈರೆಕ್ಟ್ರ್ ಬಗ್ಗೆ? ಸೊ
ಹಾಂ, ಡೈರೆಕ್ಟ್ರು ವಾಸುದೇವ್ ಎಸ್ ಎನ್ ಅಂತಂದೇಳಿ.
ಹ್ಞೂ
ನಾನು ಹೇಳ್ದಂಗೆ ಅವರು ನನಗೆ ಒಂದು ನನ್ನ ಕೊನೆ ಲಾಸ್ಟ್ ಪಿಕ್ಚರಲ್ಲಿ, ಲಾಸ್ಟ್ ಸಿನಿಮಾದಲ್ಲಿ ಅವ್ರು ಭೇಟಿಯಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
Is very hard working. ಅವರು ಏನಂದರೆ ಇನ್ನೂ ಕಲಿಯೋದಿದೆ ಅನ್ನೋ ಒಂದು ಭಾವನೆ ಅವರಿಗಿದೆ, ತುಂಬ hard working.
ಹ್ಞೂ ಹ್ಞೂ
So I think ಅವರು ಒಂದು ಒಳ್ಳೆ ಆಸೆಟ್ ಆಗ್ತಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನೋ ನನ್ನ ಭಾವನೆ ಸರ್.
ಹ್ಞೂ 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 ಸೊ ಆಫ್ಟರ್ ಈಗ ಶೂಟೆಲ್ಲ ಆದಮೇಲೆ ಸರ್, ಅದ್ರದ್ದು ಹೆಂಗೆ ಪ್ಲ್ಯಾನ್ ಆಯಿತು? ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಹೆಂಗಿತ್ತು, ಹೆಂಗೆ ಮಾಡಿದ್ರಿ, ಏನು, ಎಲ್ಲಿ ನಿಮಗೆ ಎಕ್ಸಾಕ್ಟಾಗಿ ಅಂದರೆ ಹೊಸ ಡೆ ಪ್ರೊಡ್ಯೂಸರ್ಗೆ ಯಾವ ಪೊಸಿಷನ್ ನಿಮಗೆ ತುಂಬ ಕಷ್ಟ ಅನ್ನಿಸ್ತು ಅಥವಾ ಚಾಲೆಂಜ್ ಅಂತ ಅನ್ನಿಸ್ತು?
ಹ್ಞೂ ಹೌದು.
ಒಬ್ಬರು ಹೊಸಬ್ರು ಬಂದಾಗ ನಿಮಗೆ ಯಾವ ಹಂತ ಅಂದರೆ ಶೂಟಿಂಗ್ ಫಸ್ಟು ಆರ್ಟಿಸ್ಟ್ಗಳನ್ನು ಸೆಲೆಕ್ಟ್ ಮಾಡೋದು, ಅವ್ರನ್ನ ಕನ್ವಿನ್ಸ್ ಮಾಡೋದು ಅದು ಕಷ್ಟ ಅನ್ನಿಸ್ತಾ, ಶೂಟಿಂಗ್ ಮಾಡೋದು ಕಷ್ಟ ಅನ್ನಿಸ್ತಾ, ಪೋಸ್ಟ್ ಪ್ರೊಡಕ್ಷನ್ ಕಷ್ಟ ಅನ್ನಿಸ್ತಾ, ಈಗ ರಿಲೀಸು ಪ್ರಮೋಷನ್ಸು ಕಷ್ಟ ಅನ್ನಿಸ್ತಾ?
ಹಾಂ, ರಿಲೀಸ್ ಆ್ಯಂಡ್ ಪ್ರಮೋಷನ್ ಜಾಸ್ತಿ ಕಷ್ಟ ಆಗಿತ್ತು.
ಹೌದಾ?
ಕಷ್ಟ ಎಲ್ಲದರಲ್ಲಿದೆ, but Release and promotion ಜಾಸ್ತಿ ಕಷ್ಟ.
okay. ಯಾಕೆ ಸರ್, ಏನು?
ಯಾಕೆಂದರೆ ಸರ್, ಬಹಳಷ್ಟು ನಮ್ಮ ಪ್ರೇಕ್ಷಕರು ಇದ್ದಾರಲ್ಲ, ಅವರಿಗೆ ರೀಚ್ ಮಾಡೋ ವೇಸ್ ಇದೆಯಲ್ಲ, ಅದಕ್ಕೆ ಒಂದು ಆಳನೇ ಇಲ್ಲ.
ಹ್ಞೂ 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 ಹ್ಞೂ
ನಾವು ಅನ್ಕೊಂತೀವಿ ಇದನ್ನು ಮಾಡಿದ್ರೆ ಆಗ್ಬಿಡುತ್ತೆ, ಇದನ್ನು ಮಾಡಿದ್ರೆ ಆಗ್ಬಿಡುತ್ತೆ ಅಂತ ಬಹಳಷ್ಟು ಜನ ನಿಮಗೆ ಸಪೋ ಇದು ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ.
ಹ್ಞೂ
ನಾನು ಅನುಭವಿಸಿದ್ದೇನೆಂದರೆ ಯಾವುದೂ ಮಾಡಿದ್ರೆ ಏನೂ ಆಗಲ್ಲ.
ಹ್ಞೂ
ಅದು ಅದು ರೀತಿನೇ ವಿಚಿತ್ರ ಇದೆ ಸರ್. ಅದನ್ನು ಯಾರೂ ಇಲ್ಲಿವರೆಗೂ ಆ ಕೋಡ್ನ ಕ್ರ್ಯಾಕ್ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಆಳ ಇದೆಯಲ್ಲ, ನಾವು ನಾವು ಎಷ್ಟು ಪ್ರಯತ್ನ ಹಾಕಿದ್ರು ಎಂಡ್ ಆಫ್ the day ಏನು ಅನ್ಸುತ್ತೆ ಅಂತಂದರೆ ಏನೋ ಒಂದು ಕಡಿಮೆ ಇದೆ, ಪ್ರಮೋಷನ್ ಏನೋ ಕಡಿಮೆ ಆಗಿದೆ, ಇದು ಸರಿನಾ ಅನ್ನೋ ಒಂದು ಯೋಚನೆ ಕೂಡ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಎಲ್ಲರಿಗೂ ಹೊಸಬನಾಗಿ ರೀಚ್ ಆಗೋದು ತುಂಬ ಕಷ್ಟ.
ಹ್ಞೂ ಹ್ಞೂ
ಸೊ ಈಗ ನೋಟೆಡ್ ಫೇಸ್ ಇದ್ದಾಗ ಬಹಳ ಒಂದು ಒಂದು ಈಸಿ ವೇ ಇರುತ್ತೆ, ಬಟ್ ಹೊಸಬ್ರಾದಾಗ ಬಹಳ ಕಷ್ಟ.
ಹೌದು.
ಬಟ್ ನಂದು ಮೆಂಟಾಲಿಟಿ ಹೆಂಗಂದರೆ, ಕಷ್ಟ ಇಲ್ಲದೆ ಯಾವುದೇ ಕೆಲಸ ಇಲ್ಲ.
ಹ್ಞೂ
ಬರೀ ಸಿನಿಮಾ ಮಾಡೋರಿಗೆ ಅಷ್ಟೇ ಕಷ್ಟ ಇಲ್ಲ, ಹೊರಗಡೆ ಇರೋ ಪ್ರತಿಯೊಬ್ಬರಿಗೂ ಕಷ್ಟ ಇದೆ.
ಹೌದು.
ಒಂದು ಸ್ಟೆಪ್ ನಮಗೆ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಸೊ ಅದೇ ನಿಟ್ಟಿನಲ್ಲಿ ನಾನು ಹೇಳೋದಂದರೆ ಪ್ರಮೋಷನ್ ಮತ್ತು ರಿಲೀಸ್ ಏನಿದೆಯಲ್ಲ ಅಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ. But as a producer and actor ನನಗೆ ಆ್ಯಕ್ಟಿಂಗ್ ಮಾಡಬೇಕಾದಾಗಲೂ ಬಹಳಷ್ಟು ತೊಂದರೆಗಳು ಬಂದಿತ್ತು.
ಹ್ಞೂ ಹ್ಞೂ
ಯಾಕಂದರೆ ಇವಾಗ ನೀವು ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇರ್ತೀರಂದರೆ ಅದು ಕ್ಯಾರೆಕ್ಟರೈಸೇಷನಲ್ಲಿ ಓದ್ಕೊಂಡು ಅದು ರೆಡಿಯಾಗಿರ್ತೀರ, ಸಡನ್ನಾಗಿ ಏನೋ ಒಂದು ಇಶ್ಯೂ ಆಗುತ್ತೆ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ, ಆ್ಯಸ್ ಎ ಪ್ರೊಡ್ಯೂಸರ್ ನಿಮ್ಗೆ ಬೇಕಾಗುತ್ತೆ.
ಹ್ಞೂ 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 ಕರೆಕ್ಟು.
ಸೊ ಅಂಥದ್ದೆಲ್ಲದ ಕೆಲಸಗಳನ್ನ ಈಗ ಶೂಟಲ್ಲಿ ಸ್ಟಾಪ್ ಮಾಡಿ ಆ ಶಾಟ್ನ ನಿಲ್ಲಿಸಿ ಮತ್ತೆ ಹೋಗಿ ಮಾತಾಡಿ ಬಂದುಬಿಟ್ಟು ಮತ್ತೆ ಟೈಮ್ ತೊಗೊಂಡು ಮತ್ತೆ ಆ ಶಾಟ್ನ ಕಂಟಿನ್ಯೂ ಮಾಡಬೇಕಂತ ಬಹಳ ಸಿಚುವೇಶನ್ ಬಂದಿದೆ.
ಹ್ಞೂ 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 ಹ್ಞೂ
ಬಟ್ ನನಗೇನಿದೆ, ಅದನ್ನು ಎಂಜಾಯ್ ಮಾಡಿದೆ ನಾನು ಆ ಪ್ರಾಸೆಸ್ನ.
ಹ್ಞೂ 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 ಹ್ಞೂ
ಸೊ ಒಂದು ಫುಲ್ ಫ್ಲೆಜ್ಡಾಗಿ ಕಲಿಸ್ತು ನನಗೆ.
ಹ್ಞೂ
ಸೊ ಒಂದು ಒಳ್ಳೆಯ ಕಲಿಕೆ ನನಗಾಗಿದೆ ಈ ಸಿನಿಮಾದಿಂದ ಅಂತ ಹೇಳ್ಬೋದು.
ಹ್ಞೂ ಈ ರಿಲೀಸು ಪ್ರಮೋಷನ್ ಬಗ್ಗೆ ಮಾತಾಡ್ತಿದ್ರಲ್ಲ, ಸೊ ಪ್ರಮೋಷನ್ ನಾವೇನೇ ಮಾಡಿದ್ರು ಆ ಕೋಡ್ ನಮ್ಗೆ ಗೊತ್ತಾಗ್ತಾಯಿಲ್ಲ ಹಂಗೆ ಹಿಂಗೆ ಅಂತಂದ್ರಿ.
ಹಾಂ, ಹೌದು.
ಸೊ ಏನೇನು ಮಾಡಿದ್ದೀರಾ ಸರ್ ಪ್ರಮೋಷನ್ಸು, ಯಾವ ಎಲ್ಲ ರೀತಿ ನೀವು ಟ್ರೈ ಮಾಡಿದ್ರಿ?
ಓಕೆ, ನಂದು ನಾನು ಹೇಳ್ದಂಗೆ ನಾನು ಉತ್ತರ ಕರ್ನಾಟಕದ ಒಂದು ಹಳ್ಳಿಯಿಂದ ಬಂದಿದ್ದು.
ಹ್ಞೂ ಹ್ಞೂ
ಅಲ್ಲಿ ಒಂದು ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ ಮುಖಪರಿಚಯ ಇದೆ.
ಹ್ಞೂ
ಸೊ ಅದನ್ನೇ ನಾನು ಬೆನಿಫಿಟ್ ಆಗಿ ತೊಗೊಂಡೆ. ಅದನ್ನು ನಾನು ನನ್ನ ಪ್ರೋಸೆಸ್ಸಲ್ಲಿ ಆ್ಯಡ್ ಮಾಡಿಕೊಂಡೆ.
ಹ್ಞೂ
ಈಗ ಇಲ್ಲಿವರೆಗೆ ನಾವು ಒಂದು ಹದಿನೇಳು ಸಿಟಿನ ರೀಚ್ ಆಗಿದ್ದೀನಿ ಇವತ್ತಿನವರೆಗೆ.
ಹ್ಞೂ ಹ್ಞೂ
ನಾನು ನಾನು ಏನು ಬಿಲೀವ್ ಮಾಡ್ತೀನಿ ಅಂದರೆ ಸರ್, ಆಡಿಯನ್ಸ್ಗೆ ನನ್ನ ವಿಚಾರಗಳು ಗೊತ್ತಾಗಬೇಕು. ಅಂದರೆ ಪ್ರೇಕ್ಷಕರಿಗೆ rohit ಏನೋ ಒಂದು ವಿಚಾರ ಏನು, ಈ ಸಿನಿಮಾ ಏನಂತ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಅಲ್ಲಿವರೆಗೆ ನಾವು ಏನೇ ಪ್ರಮೋಷನ್ ಮಾಡಿದರೂ ಅದು ಉಪಯೋಗ ಇಲ್ಲ ಅನ್ನೋ ನಂದು. ಸೊ ಅದಕ್ಕೆ ನಾನು ಜನರನ್ನು ಭೇಟಿಯಾಗಿ ಆ ವಿಚಾರನ ತಿಳಿಸೋದ್ರಲ್ಲಿ ಅರ್ಥ ಇದೆ ಅಂತ ಅಂದ್ಕೊಂಡು ನಾನೇ ಖುದ್ದಾಗಿ ಟೀಮ್ ಜೊತೆಗೆ ಟ್ರಾವೆಲ್ ಮಾಡಿ ಎಲ್ಲ ಜನರನ್ನು ಭೇಟಿಯಾಗಿದ್ದೀನಿ.
ಹ್ಞೂ ಹ್ಞೂ
ಮೊದಲು ನಾವು ಉತ್ತರ ಕರ್ನಾಟಕ ಕಡೆ ಫೋಕಸ್ ಮಾಡಿದ್ವಿ, ಯಾಕಂದರೆ ಇಲ್ಲಿಂದ ದೂರ ಇದೆ, ಅಲ್ಲಿಂದ ಮೊದಲು ಮುಗಿಸ್ಕೊಂಡು ಈ ಕಡೆ ಬರೋಣ ಅಂತಂದೇಳಿ.
ಹ್ಞೂ ಹ್ಞೂ
ಮತ್ತು ಡಿಜಿಟಲ್ ಪ್ರಮೋಷನ್ಸು ನಡೀತಾ ಇದೆ ಪ್ಯಾರ್ಲಲ್ಲಿ, ಪ್ರಿಂಟ್ ಪಬ್ಲಿಸಿಟಿ ಎಲ್ಲ ಕೂಡ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಒಂದು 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 ಯಾವುದೋ ಒಂದು ಒಳ್ಳೆಯ ಪ್ಲಾನ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಹಳಷ್ಟು ಪ್ರೇಕ್ಷಕರಿಂದ ಒಂದು ಒಳ್ಳೆಯ ಒಂದು ಸಪೋರ್ಟ್ ಸಿಗ್ತಾ ಇದೆ ನನಗೆ. ಇವಾಗಲೂ ಕೂಡ ನನ್ನ ತಂಡ ಗದಗಲ್ಲಿದೆ ಇವತ್ತು. ಸೊ ಅವರಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹ್ಞೂ
ನಾನು ಇಲ್ಲಿಗೆ ಬರಬೇಕಾಯ್ತು ಕೆಲವೊಂದು ಕೆಲಸದಿಂದ.
ಹ್ಞೂ ಸೊ ಫೈನಲಿ ಇದೇ ವೀಕ್ ರಿಲೀಸ್ ಆಗ್ತಾಯಿದೆ ಟ್ವೆಂಟಿ ಸಿಕ್ಸ್.
ಹಾಂ,
ಫೈನಲಾಗಿ ಹೇಳಿದ್ರೆ ಜನಕ್ಕೆ.
ಇದೇ ಇಪ್ಪತ್ತಾರಕ್ಕೆ ನನ್ನ ಒಂದು ಕನಸು, ನನ್ನ ತಂಡದ ಒಂದು ಕನಸು. ಈ ಕನಸು ಎಲ್ಲರಲ್ಲೂ ಇರುತ್ತೆ, ಪ್ರತಿಯೊಬ್ಬರ ಮನೆಯ ಕನಸು ಅಂತ ಅಂದ್ಕೊಳ್ಳಿ. ಒಂದು ಒಳ್ಳೆಯ ಸಿನಿಮಾ, ಒಂದೊಳ್ಳೆಯ ಥ್ರಿಲ್ಲರ್ ಆ್ಯಕ್ಷನ್ ಸಿನಿಮಾ ಇದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Thank you sir, thank you so much.
Thank you sir.
ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ಸಿನಿಮಾಗೂ ಒಳ್ಳೆಯದಾಗಲಿ.
Thank you sir.
Thank you sir, thank you.